ಈಗ ನೋಡ್ರಿ ಹೊಸದಾಗಿ ಹುಡುಗರು ಬಂದಿದ್ರಲ್ಲ ಅವರಿಗೆ ಏನೇನು ಬರ್ತೈತಿ ಏನೇನು ಬರಲ್ಲ ಅಂತ ನೋಡೋನು. ಹೇ ಅಪ್ಪಿ ವೇದಾಂತ ನಿಂಗೆ ಎ ಬಿ ಸಿ ಡಿ ಬರ್ತಾವು ಹೇಳಿ ನೋಡೋನು.
A B C D E F G H I J K L M N O P Q R S T U W W X Y Z
Celebration S I T U A T I N E celebration ಸಂದರ್ಭ T H O N G H ದೋ ಆದಾಗ್ಯೂ P H Y S I T A L L Y
ತಪ್ಪು ಹೇಳಿದಲ್ಲ ಅವನು? ತಪ್ಪು ಹೇಳಿದಲ್ಲ ನೀನು? ಒಂದು ಮಿಸ್ಟೇಕ್ ಮಾಡಿದ್ದಲ್ಲ ಏನು ಮಿಸ್ಟೇಕ್ ಮಾಡಿದ?
U
ಹಾಂ ಯಾಕೆ ಇವು ಮಿಸ್ಟೇಕ್ ಮಾಡಿದೆ?
ಏನಿದಪ್ಪ
ಪರ್ಫೆಕ್ಟಾಗಿ ಕಲಿಬೇಕು ಆಯ್ತಾ? ಆಯಿ ಹೇಳು
ಏನಪ್ಪ
ಆಯಿ ಹೇಳಪ್ಪ.
I
ಅ ಆ ಹೇಳು.
R E R E U
ಹಾಂ ಆ ಇ ಹಾಂ ಈ ಉ ಉ ರು ರು A A I O ಓ ಔ ಅಂ ಅಹ ಕ ಖ ಗ ಘ ಞ ಚ ಛ ಜ ಝ ಞ ಟ ಟ ಡ ಢ ಣ ತ ತ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಶ ಸ ಹ ಳ ಳ ಕ್ಷ ಜ್ಞ.
U U A A I O O ಔ ಅಂ ಅ ಕ ಕ ಗ ಗ ನ ಚ ಚ ಜ ಚ ಞ ಟ ಟ ಡ ಡ ನ ನ ವ ಟ ಟ ಟ ಡ ನ ಪ ಪ ಬ ಬ ಮ ಯ ರ ಲ ವ ಶ ಶ ಸ ಹ ಲ ಶ ಞ
ಇನ್ನೊಂದ್ಸರಿ ಎ ಬಿ ಸಿ ಡಿ ಹೇಳು. A B C D
A B D E F G
G H
I J K L M N N O P Q R T U W V W X Y
O P Q S T U V V W X Y Z. Good. ಇನ್ನೊಂದು ಸ್ವಲ್ಪ ಚಂದಾಗಿ ಕಲಿಬೇಕು. ಸಂಡೆ ಮಂಡೇ ಬರ್ತಾವು ಹೇಳ.
Sunday Monday Tuesday Wednesday Friday
ಹಾಂ ಹಾಂ ಸಂಡೇ ಹೇಳ.
Monday Tuesday
ನಾ ಹೇಳ್ಕೊಟ್ಟಂಗೆ ಹೇಳು. ಸಂಡೇ ಮಂಡೇ ನಾ ಹೇಳ್ ನಾ ಹೇಳ್ಕೊಟ್ಟಂಗೆ ನೀ ಹೇಳು.
Sunday Monday
Sunday Monday Tuesday Wednesday Thursday Friday Saturday.
Sunday Monday Tuesday Thursday Thursday Friday Saturday.
January February March.
January February April.
ಅವ್ವಾ ನೀ ನನಗಿನ್ನ ಫಾಸ್ಟ್ ಅದಿ.
ಎಕ್ಸ್ಪ್ರೆಸ್ ಟ್ರೈನ ನೀನು? ನಾ ಹೇಳ್ಕೊಡ್ತೇನೆ, ನೀನು ಹೇಳ. January February March April May June July August September October November December Okay ಈ ನೋಡಿದಲ್ಲ ನನ್ಕಿನ ಎಷ್ಟು ಎಕ್ಸ್ಪ್ರೆಸ್ ಟ್ರೈನ್ ಇದೆ.
January February March April May June July August September October November December.
ನಾನು ಬರೋಂಗಿಲ್ಲ, ಎಲ್ಲ ತಪ್ಪಲಿಪ್ಪಿ ಹೇಳ್ತಾನ ಮತ್ತು ಏನಂತ ನಾನು
ತಪ್ಪೇಳ.
ಆ ಮತ್ತು ನಂಗೆ ಬರ್ತೈತಂತ ಹೇಳ್ತಾನ. ಅಪ್ಪಿ ನೋಡಿಲ್ಲ, ನಾ ಹೇಳ್ಕೊಡ್ತಾ ಇರ್ತಾನಲ್ಲ, ಅವಾಗ ನಾನು ಹೇಳೋವರ್ಗು ನೀ ಹೇಳೋವರೆಗೂ ನೀನು ವೇಟ್ ಮಾಡಬೇಕು ನಾ ಹೇಳಿದ ಮೇಲೆ ನೀನು ಹೇಳಬೇಕು ಓಕೆ ಪಟ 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 ಹೇಳೋಂಗಿಲ್ಲ, ನಿಂಗೆ ಬ ಬರಲ್ಲವಲ್ಲ, ನಾ ಹೇಳೋವರೆಗೂ ಸ್ವಲ್ಪ ತಡಿಬೇಕು. ಓಕೆ, ಬಾಯ್ ಎಲ್ಲರಿಗೂ.